ಕಾನ್ಸಾಸ್ ಗ್ರೀನ್ಸ್‌ಬರ್ಗ್‌ನಲ್ಲಿ ಸುಂಟರಗಾಳಿ, ರಾಷ್ಟ್ರೀಯ ಹವಾಮಾನ ಸೇವೆ ಎಚ್ಚರಿಕೆ. ಭಾರೀ ಪ್ರಮಾಣದ ನೈಸರ್ಗಿಕ ವಿಕೋಪಗಳನ್ನು ಎದುರಿಸುವ ದೇಶಗಳ ಪೈಕಿ ಅಮೆರಿಕ ಕೂಡ ಒಂದು. ಮಳೆ, ಚಂಡಮಾರುತ, ಕಾಡ್ಗಿಚ್ಚು, ಸುಂಟರಗಾಳಿ, ಪ್ರವಾಹ, ಹಿಮಪಾತ ಹೀಗೆ ಅಮೆರಿಕ ಎದುರಿಸುವ ನೈಸರ್ಗಿಕ ವಿಕೋಪಗಳು ಒಂದಾ ಎರಡ? ದೇಶದ ಯಾವುದಾದರೂ ಒಂದು ಭಾಗ ಏನಾದರೂ ಒಂದು ಪ್ರಾಕೃತಿಕ ಆಪತ್ತನ್ನ ಎದುರಿಸುತ್ತಲೇ ಇರುತ್ತೆ. ಇದೀಗ ಕಾನ್ಸಾಸ್ ಮತ್ತು ಗ್ರೀನ್ಸ್‌ಬರ್ಗ್ ಪ್ರದೇಶಗಳು ಭೀಕರ ಸುಂಟರಗಾಳಿಯ ಮಡಿಲಿಗೆ ಬಿದ್ದಿವೆ. ಅದೇ ರೀತಿ ನೆರೆಯ ಹ್ಯಾವಿಲ್ಯಾಂಡ್ನಲ್ಲೂ ಕೂಡ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಹೌದು, ಕಾನ್ಸಾಸ್, ಗ್ರೀನ್ಸ್‌ಬರ್ಗ್ ಮತ್ತು ಹ್ಯಾವಿಲ್ಯಾಂಡ್ ಭೀಕರ ಸುಂಟರಗಾಳಿಯ ಹೊಡೆತಕ್ಕೆ ಸಿಲುಕಿವೆ ಅಂತ ಅಮೆರಿಕದ ರಾಷ್ಟ್ರೀಯ ಹವಾಮಾನ ಸೇವೆ ಎಚ್ಚರಿಕೆಯನ್ನ ನೀಡಿದೆ. ಈ ಸೂಪರ್ ಸೆಲ್ ಚಂಡಮಾರುತವು ಭಾರಿ ಅನಾಹುತಗಳನ್ನು ಸೃಷ್ಟಿಸುವ ಸಾಧ್ಯತೆ ಇದೆ ಅಂತ ಹವಾಮಾನ ತಜ್ಞರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಪ್ರಮುಖವಾಗಿ ಕಾನ್ಸಾಸ್, ಗ್ರೀನ್ಸ್‌ಬರ್ಗ್ ಮತ್ತು ಹ್ಯಾವಿಲ್ಯಾಂಡ್ ಪ್ರದೇಶಗಳು ಭೀಕರ ಸುಂಟರಗಾಳಿಯಿಂದ ತತ್ತರಿಸಲಿವೆ ಅಂತ ಹೇಳಲಾಗಿದೆ. ಈ ಭಾಗದ ಜನರು ಈಗಾಗಲೇ ಸುರಕ್ಷಿತ ಸ್ಥಳಗಳತ್ತ ವಲಸೆ ಹೊರಟಿದ್ದು, ಸ್ಥಳೀಯ ಆಡಳಿತ ಕೂಡ ರಕ್ಷಣಾ ಕಾರ್ಯಾಚರಣೆ ಸಿದ್ಧತೆಯನ್ನ ನಡೆಸುತ್ತಿದೆ. ಯುಎಸ್ NWS ನೀಡಿರುವ ಎಚ್ಚರಿಕೆ ಏನು? ಸುಂಟರಗಾಳಿ ಸಿದ್ಧತೆ ಹೇಗಿದೆ? ನಿನ್ನೆ ತಡರಾತ್ರಿ ದಕ್ಷಿಣ ಮಧ್ಯ ಕಾನ್ಸಾಸ್ನ ಗ್ರಾಮೀಣ ಪ್ರದೇಶದಲ್ಲಿ ಜೀವಕ್ಕೆ ಅಪಾಯಕಾರಿಯಾದ ಸುಂಟರಗಾಳಿ ಬೀಸಿದೆ ಅಂತ NWS ವರದಿ ಮಾಡಿದೆ. ಡಾಡ್ಜ್ ಸಿಟಿಯಲ್ಲಿ ತಕ್ಷಣದ ಎಚ್ಚರಿಕೆಗಳನ್ನು ನೀಡಲಾಗಿತ್ತು. ಅದರಂತೆ ರಾತ್ರಿ 10:20 ಸುಮಾರಿಗೆ ಹ್ಯಾವಿಲ್ಯಾಂಡ್ ಬಳಿ ದೊಡ್ಡ ಮತ್ತು ಅತ್ಯಂತ ಅಪಾಯಕಾರಿ ಸುಂಟರಗಾಳಿ ಕಾಣಿಸಿಕೊಂಡಿದೆ. ಇದು ಗಂಟೆಗೆ 25 ಮೈಲಿ ವೇಗದಲ್ಲಿ ಈಶಾನ್ಯಕ್ಕೆ ಚಲಿಸಿದೆ ಅಂತ ರಾಷ್ಟ್ರೀಯ ಹವಾಮಾನ ಸೇವೆ ತಿಳಿಸಿದೆ. ಅದೇ ರೀತಿ ಈಶಾನ್ಯ ಕಿಯೋವಾ, ಆಗ್ನೇಯ ಎಡ್ವರ್ಡ್ಸ್ ಮತ್ತು ವಾಯುವ್ಯ ಪ್ರಾಟ್ ಕೌಂಟಿಗಳಿಗೂ ಸುಂಟರಗಾಳಿಯ ಅಪಾಯ ತಪ್ಪಿದ್ದಲ್ಲ ಅಂತ ಎಚ್ಚರಿಕೆ ನೀಡಲಾಗಿದೆ. ಪ್ರಬಲವಾದ ಸುಂಟರಗಾಳಿ ಭಾರಿ ಅನಾಹುತವನ್ನ ತಂದೊಡ್ಡಲಿದ್ದು, ತೀವ್ರವಾದ ಗುಡುಗು ಸಹಿತ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಅಮೆರಿಕದ ರಾಷ್ಟ್ರೀಯ ಹವಾಮಾನ ಸೇವೆ ಎಚ್ಚರಿಸಿದೆ. NWS ಈ ಪರಿಸ್ಥಿತಿಯನ್ನ ವಿಶೇಷವಾಗಿ ಅಪಾಯಕಾರಿ ಅಂತ ಬಣ್ಣಿಸಿದೆ. ಮಾರಣಾಂತಿಕ ಹಾರುವ ವಸ್ತುಗಳಿಂದ ದೂರವಿರುವಂತೆ ಜನರಿಗೆ ಸೂಚನೆ ನೀಡಲಾಗಿದ್ದು, ಮನೆ, ವ್ಯಾಪಾರ ಕೇಂದ್ರ, ವಾಹನಗಳು ಮತ್ತು ಸುತ್ತಮುತ್ತಲಿನ ಮರಗಳು ಸುಂಟರಗಾಳಿಯ ಹೊಡೆತಕ್ಕೆ ಸಿಲುಕಲಿವೆ ಅಂತ ಎಚ್ಚರಿಸಲಾಗಿದೆ. ಅಲ್ಲದೆ ಸ್ಥಳೀಯ ಆಡಳಿತವು ರಕ್ಷಣಾ ಕಾರ್ಯಾಚರಣೆಗೆ ಸರ್ವಸನ್ನದ್ಧವಾಗಿದ್ದು, ಯಾವುದೇ ಅಪಾಯಕಾರಿ ಸನ್ನಿವೇಶವನ್ನ ಎದುರಿಸಲು ಸಜ್ಜಾಗಿದೆ. ಹವಾಮಾನ ತಜ್ಞರ ಸಲಹೆ ಏನು? ಅಪಾಯಕಾರಿ ಸುಂಟರಗಾಳಿಯಿಂದ ರಕ್ಷಣೆ ಹೇಗೆ? ನೆಲಮಾಳಿಗೆಯಲ್ಲಿ ಅಥವಾ ಗಟ್ಟಿಮುಟ್ಟಾದ ಕಟ್ಟಡಗಳ ಕೆಳಗಿನ ಮಹಡಿಯಲ್ಲಿರುವ ಕೋಣೆಗಳಲ್ಲಿ ತಕ್ಷಣವೇ ಆಶ್ರಯ ಪಡೆಯಲು ಕಾನ್ಸಾಸ್, ಗ್ರೀನ್ಸ್‌ಬರ್ಗ್ ಮತ್ತು ಹ್ಯಾವಿಲ್ಯಾಂಡ್ ನಿವಾಸಿಗಳಿಗೆ ಸೂಚಿಸಲಾಗಿದೆ. ಕಿಟಕಿಗಳಿಂದ ದೂರವಿರುವಂತೆ ಸೂಚನೆ ನೀಡಲಾಗಿದ್ದು, ರಾತ್ರಿಯಲ್ಲಿ ಸುಂಟರಗಾಳಿಗಳನ್ನು ಗುರುತಿಸುವುದು ಕಷ್ಟವಾಗಲಿದೆ ಅಂತ ತಿಳಿಸಿದೆ. ಹ್ಯಾವಿಲ್ಯಾಂಡ್ ಬಳಿ ಮತ್ತೊಂದು ಬಿರುಗಾಳಿ ಬೀಸುವ ಸಾಧ್ಯತೆ ಇದ್ದು, ಇದು ಗಂಟೆಗೆ 45 ಮೈಲಿ ವೇಗದಲ್ಲಿ ಈಶಾನ್ಯಕ್ಕೆ ಚಲಿಸುತ್ತಿದೆ. ಇದರಿಂದ ಅಪಾಯ ಹೆಚ್ಚಾಗುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಭೀಕರ ಸುಂಟರಗಾಳಿಯ ಭೀತಿಯಲ್ಲಿರುವ ಅಮೆರಿಕದ ಕೆಲವು ಭಾಗಗಳು ಈ ಪ್ರಾಕೃತಿಕ ವಿಕೋಪವನ್ನು ಎದುರಿಸಲು ಎಲ್ಲ ಸಿದ್ಧತೆ ಕೈಗೊಂಡಿವೆ ಅಂತ ಹೇಳಬಹುದು.